ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. 8ನೇ ತರಗತಿ ಹಿಂದಿ ತೀಸ್ರಾ ಪಾಠ, ಪಾರ್ಟ್ 3, ಮೇರಾ ದೇಶ್ ಮೇರಿ ಮಾ. ಮೇರಾ ದೇಶ್ ಮೇರಿ ಮಾ. ಈ ಒಂದು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೊದಲಿಂದನೂ ಹೇಳ್ತಾ ಬರ್ತಾ ಇರುವಂಥ ಶಬ್ದಾರ್ಥ ಮೇರಾ ದೇಶ್ ಮೇರಿ ಮಾ ಈ ಒಂದು ಪಾಠದಲ್ಲಿ ಕಠಿಣವಾದ ಶಬ್ದಗಳನ್ನು ಬರ್ಕೊಂಡು ಅವಕ್ಕೆ ಕನ್ನಡದಲ್ಲಿ ಅರ್ಥ ಬರ್ಕೊಂಡ್ರೆ ಪಾಠ ಸಂಪೂರ್ಣವಾಗಿ ಬೇಗವಾಗಿ ಅರ್ಥವಾಗುತ್ತೆ. ಹಾಗಾಗಿ ನಾನು ಮೊದಲನೇದಾಗಿ ಶಬ್ದಾರ್ಥಗಳನ್ನು ಬರಿತೀನಿ. ಇಲ್ಲಿ ನೋಡ್ಬೋದು, ಶಬ್ದಾರ್ಥಗಳನ್ನು ಬರೆದಿದ್ದೀನಿ. ಇನ್ನು ಪಾಠದಲ್ಲಿ ಬರುವಂಥ ಪ್ರಶ್ನೆಯ ಉತ್ತರಗಳು ಅಂತ ಹೇಳ್ಬೋದು. ಮೊದಲನೇದಾಗಿ ಈ ಒಂದು ಪಾಠದಲ್ಲಿ 8 ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅನ್ನುವಂಥ 8 ಪ್ರಶ್ನೆಗಳಿದ್ದಾವೆ. ಇಲ್ಲಿ ನೋಡ್ಬೋದು, ಮೊದಲನೇದಾಗಿ ಇದು ಶಬ್ದಾರ್ಥ. ಇಲ್ಲಿ 5 ಒಂದು ವಾಕ್ಯದಲ್ಲಿ ಉತ್ತರಿಸಿ, ಇಲ್ಲಿ 8ನೇವರೆಗೂ ಬರೆಯಲಾಗಿದೆ. ಅಂದರೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅನ್ನುವಂಥ 8 ಪ್ರಶ್ನೆಗಳಿಗೆ ಉತ್ತರನ ಬರೆದಿದೆ. ಇನ್ನು 2-3 ವಾಕ್ಯದಲ್ಲಿ ಇಲ್ಲಿ ಒಂದು ಬರೆದಿದ್ದೀವಿ, ನೀಟಾಗಿ ನೋಡ್ಕೋಬೋದು ನೀವು ಕೂಡ. ಇಲ್ಲಿ 2 ಬರೆದಿದ್ದೀವಿ. ಇನ್ನು ಈ ಕಡೆ 3 ನೋಡಿ ನೀಟಾಗಿ ನಿಮಗೂ ಕೂಡ ಪಾಠದ ಪ್ರಶ್ನೋತ್ತರಗಳನ್ನು ಬರೆಯಲು ಈಸಿ ಆಗುತ್ತೆ ಅಂತ ಇಲ್ಲಿ ನಾನು ಬರೆದಿದ್ದೀನಿ. ಇನ್ನು ಇಲ್ಲಿ 5 ಪ್ರಶ್ನೆಗಳ 2-3 ವಾಕ್ಯದಲ್ಲಿ 5 ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರೆದಿದ್ದೀವಿ. ಈ ಕಡೆ ನೋಡ್ಬೋದು ನಾವು, ವಿರುದ್ಧಾರ್ಥಕ ಪದಗಳು ಅಂತೀರಿ ನೀವು, ಹೌದಾ ಇಲ್ಲೋ? ಅವನ್ನು ಕೂಡ ಇಲ್ಲಿ ಬರೆಯಲಾಗಿದೆ. ಇಲ್ಲೂ ಕೂಡ ನಿಮಗೆ ವ್ಯಾಕರಣ ಮಾಹಿತಿ, ಗ್ರಾಮರ್ ಅಂತ ಪೂರ್ತಿ ಹಿಂದಿ ಒಳಗೆ ನಾವು ಯಾವ ರೀತಿ ಶಬ್ದಗಳನ್ನು ಬಳಸಿದರೆ ಉಚ್ಚಾರಣೆ ಹಾಗೂ ಅನ್ನೋದ್ರ ಬಗ್ಗೆ ಇಲ್ಲಿ ಸಂಕ್ಷಿಪ್ತವಾಗಿ ತೋರಿಸಿದ್ದಾರೆ. ಇಲ್ಲೂ ಕೂಡ ನೀಟಾಗಿ ನೋಡ್ಕೊಳ್ಳಿ, ನಿಮಗೂ ಕೂಡ ಪಕ್ಕ ಕೂಡ ಬರೀಲಿಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ತಾ ಇಲ್ಲಿ ನೋಡ್ಬೋದು. ಇದು ಒಂದು ಪಾಠ 3 ಪಾಠದ ಪ್ರಶ್ನೋತ್ತರಗಳ ವಿಡಿಯೋ. ನಿಮಗೂ ಕೂಡ ಕೊನೆಯದಾಗಿ ಇದು ಪಾಠ 3 ಪ್ರಶ್ನೋತ್ತರಗಳ ವಿಡಿಯೋ ಕೊನೆಯದಾಗಿ. ಇನ್ನು ಮತ್ತೊಮ್ಮೆ ನಿಮಗೆ ತೋರಿಸ್ತೀನಿ, ನೋಡ್ತಾ ಹೋಗಿ. ಈ ಕಡೆ, ಆಮೇಲೆ ಇದೊಂದು ಪೇಜ್, ಆಮೇಲೆ ಈ ಕಡೆ. ಇಲ್ಲಿಗೆ ಇವತ್ತಿನ ಮೇರಾ ದೇಶ್ ಮೇರಿ ಮಾ ಈ ಒಂದು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.